Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಸೊ ಇವಾಗ ನಮ್ಮ ಊರು ಜಾತ್ರೆ ಇತ್ತಲ್ಲ, ಸೊ ಹಾಗಾಗಿ ಗೇಟೆಲ್ಲ ಸ್ವಲ್ಪ ಜಂಕ್ ಹಿಡ್ದಂಗೆ ಆಗಿತ್ತು. ಸೊ ಜಂಕ್ ಹಿಡಿದ್ಬಿಟ್ರೆ ಮತ್ತೆ ಅದು ಬಣ್ಣ ಎಲ್ಲ ಬಿಚ್ಕೊಂಡು ಒಂಥರ ಆಗಿಬಿಡುತ್ತೆ, ರಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಹೆಂಗೂ ಹಬ್ಬನೂ ಇದೆ ಮತ್ತು ಗೇಟು ಸೇಫಾಗಿ ಇರಬೇಕು, ಏನೂ ಆಗಬಾರ್ದು ಅಂತ ಹೇಳಿ ಸೊ ಮೇನ್ ಗೇಟು ಮತ್ತು ಎಲ್ಲ ಗ್ರಿಲ್ಲೆಲ್ಲ ಸ್ವಲ್ಪ ಪೇಂಟ್ ಹೊಡ್ಸೋಣ ಅಂತ ಹೇಳಿ ಪೇಂಟ್ ಮಾಡಿಸ್ತಿದ್ವಿ. ಹಾಗೆ ತುಂಬ ಬಿಸಿಲು ಇತ್ತು. ಸೊ ರಿಲಯನ್ಸಲ್ಲಿ ಫಸ್ಟ್ ಇರಲಿಲ್ಲ, ನಾವು ಮನೇಲೇ ಕುತ್ಕೊಂಡು ಆರ್ಡ್ರ್ ಮಾಡಿದ್ರೆ ಬರುತ್ತೆ ಅಂತ ಹೇಳಿದ್ಲು ನನ್ನ ಮಗಳು. ಸರಿ ಆಯಿತು, ಜ್ಯೂಸ್ ಮಾಡು, ತುಂಬ ಬಿಸಿಲು ಕೂಡ ಇದೆ, ಕುಡಿಯೋಣ ಅಂತಂದೆ. ಸರಿ ಆಯಿತು ಅಂತೇಳಿ ಒಂದು ಮಿಕ್ಸ್ಚರ್ ಮತ್ತು ಒಂದು ಜ್ಯೂಸ್ ಬಾಟಲ್ ಮಾಡಿದ್ಲು. ಹಾಗೆ ನಮ್ಮ ಅಣ್ಣಂಗೂ ಕೂಡ ಹೇಳ್ತಾ ಇದ್ಲು, ಮಾಮ ಹೀಗೆ ಸೊ ಮುಂಚೆ ಇರಲಿಲ್ಲ ಈ ಅವಕಾಶ, ಸೊ ಇವಾಗ ಮನೇಲೇ ಕುತ್ಕೊಂಡು ನೀವು ಏನು ತರಕಾರಿ ಕೊತ್ತಂಬರಿ ಇಲ್ವಾ, ಸೊ ಮಾರ್ಕೆಟಿಗೆ ಹೋಗಿ ತೊಗೊಬರ್ಬೇಕು ಅಂತ ಏನಿಲ್ಲ, ನೀವು ಮನೇಲೇ ಕುತ್ಕೊಂಡು ನೀವು ಆರ್ಡ್ರ್ ಮಾಡಿದ್ರೆ ಮನೆಗೆ ಬಂದುಬಿಡುತ್ತೆ ಅಂತ ಹೇಳಿ ಅವಳು ಕಾಲಲ್ಲಿ ಮಾಮಂಗೆ ಡಿಟೇಲಾಗಿ ಹೇಳ್ತಾ ಇದ್ಲು. ನಾನು ಓಪನ್ ಮಾಡ್ತಾಯಿದ್ದೆ. ಸೊ ನಾವು ಜಾಸ್ತಿ ಏನು ಇನ್ನೂ ಎಷ್ಟೊಂದು ಐಟಮ್ ಅಂದರೆ ಕಲ್ಲಂಗಡಿ ಹಣ್ಣು ಒಂದು ಬೇಕಿತ್ತು ನಮಗೆ. ಕಲ್ಲಂಗಡಿ ಹಣ್ಣು ಕೂಡ ಮಾಡೇ ಬಂದುಬಿಡುತ್ತೆ ಅಂತಂದೆ. ಬಟ್ ಬೇಡ, ಅಲ್ಲೇ ನಾವು ಹೋಗಿ ನಮಗೆ ನೋಡಿ ಅಂದರೆ ಚೆನ್ನಾಗಿ ಅನಿಸಿದ್ದು ನೋಡಿ ತೊಗೊಂಡ್ರೆ ಆಯಿತು, ಹಣ್ಣೇನು ಬೇಡಮ್ಮ, ಕಲ್ಲಂಗಡಿ ಹಣ್ಣು ನೋಡಿ ತೊಗೋಬೇಕು ಅಂತಂದು. ಸರಿ ಆಯಿತು ಅಂದ್ಕೊಂಡು ಒಂದು ಮಾಜಾ ಜ್ಯೂಸ್ ಬಾಟಲು ಬೇಸಿಗೆ ಕಾಲದಲ್ಲಿ ಇದ್ಬಿಟ್ರೆ ಕುಡಿಯೋಕ್ಕೆ ಒಂದು ಸ್ವಲ್ಪ ಬಾಯಾರಿಕೆ ಆದಾಗ ಸ್ವಲ್ಪ ಕುಡಿದ್ರೆ ಸಮಾಧಾನ ಅನಿಸುತ್ತೆ, ಜಾಸ್ತಿನೂ ಕುಡಿಬಾರ್ದು, ಬಟ್ ಇರಲಿ ತೊಗೋಬಾ ಅಂತ ಹೇಳಿ ತರಿಸಿದ್ವಿ. ನಮ್ಮ ಅಣ್ಣೆಯವರು ಇಲ್ಲಿ ಕೋಡ್ಬಳೆ ತಿಂತಾ ಇದ್ದಾರೆ. ಅವ್ರಿಗೆ ಬಿಸಿಲಲ್ಲಿ ಗೇಟ್ ಪೇಂಟ್ ಹೊಡಿತಾ ಇದ್ದಾರಲ್ಲ, ಹೊರಗಡೆನೇ ಕುತ್ಕೊಂಡು ಕುತ್ಕೊಂಡು ಸಾಕಾಗಿತ್ತು, ಏನಾದರೂ ತಿನ್ಲಿಕ್ಕಿದ್ರೆ ಕೊಡು ಅಂತಂದರು. ಸರಿ ಅವರೇ ಕೋಡ್ಬಳೆ ತೊಗೊಂಬಂದಿದ್ರು. ಸಾರಿ ಕೇಕು, ಕೋಡ್ಬಳೆ ತಿಂದರು, ಕೇಕು ಕೂಡ ಇತ್ತು. ಸೊ ಕೇಕ್ ತಿಂತಾಯಿದ್ರು. ಇದು ಜ್ಯೂಸ್ ಸ್ವಲ್ಪ ಕುಡಿಯೋಣ ಅಂತಂದರೆ ಕೋಲ್ಡೇ ಇಲ್ಲ, ಸ್ವಲ್ಪ ಜ್ಯೂಸು ಯಾವತ್ತು ಕೋಲ್ಡ್ ಇದ್ದರೆ ಚೆಂದ. ಹಾಗೆ ಮಿಕ್ಸ್ಚರು ನೋಡೋಣ ಹೆಂಗೆ ಟೇಸ್ಟ್ ಇರುತ್ತೆ ಅಂತ ಹೇಳಿ ತರಿಸಿದ್ವಿ. ಜಾಸ್ತಿ ಐಟಮ್ ತರಿಸಿಲ್ಲ. ಬೆಣ್ಣೆ ಕೂಡ ಬೇಕಿತ್ತು, ಬಟ್ ಬೆಣ್ಣೆ ನಮಗೆ ಬೇಕಿರೋದು ಖಾಲಿಯಾಗಿತ್ತು. ಸೊ ಹಾಗಾಗಿ ಇದೊಂದೆರಡು ಐಟಮು ತರಿಸಿದ್ವಿ ಫಸ್ಟ್ ಟೈಮು. ಇಲ್ಲ ನಾವೇ ಹೋಗಿ ತರೋಕ್ಕಿಂತ ಮನೇಲಿ ಕೂತ್ಕೊಂಡು ಈ ಥರ ಆರ್ಡ್ರ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ಟೀಗೆ ಇಟ್ಟಿದ್ದೆ. ಹೊರಗಡೆ ಗೇಟ್ಗೆ ಪೇಂಟ್ ಹಚ್ತಾ ಇದ್ದಾರೆ. ಅವ್ರಿಗೆ ಪಾಪ ಆವಾಗಲೇ ಟೀ ಮಾಡಿಕೊಡೋಣ ಅಂತ ಹೇಳಿ ಮತ್ತು ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದೆ. ಹಾಗಾಗಿ ಇವಾಗ ಟೀ ಇಟ್ಟಿದ್ದೀನಿ. ಇವಾಗ ಗ್ಲಾಸಲ್ಲಿ ಸೋಸ್ಬಿಟ್ಟು ಕೊಟ್ಬಿಡೋಣ. ಯಾಕಂದರೆ ಅವ್ರಿಗೆ ಟೀ ಕೊಟ್ಟರೆ ಒಂಥರ ಸಮಾಧಾನ, ಕೆಲಸ ಮಾಡೋಕ್ಕೂ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಇವಾಗ ಟೀ ಹೋಗಿ ಕೊಟ್ಟು ಬರೋಣ. ನಮ್ಮ ಮನೆಯವರು ಇವತ್ತು ಸಂಡೇ ಅಲ್ಲ, ಹಾಗಾಗಿ ಇದ್ದಾರೆ ಮನೆಯಲ್ಲಿ. ತಡ್ರಿ,
अच्छा, मन्ना जरा दे नहीं।
ಅವರಿಗೆ ಹಾಕ್ಬಿಡ್ರಿ, ಆ ಕಡೆ ಗ್ಲಾಸಿಗೆ ಒಂದು ಸ್ವಲ್ಪ ಹಾಕಿ.
ಕುಡಿತಾನ ಸ್ವಲ್ಪ ಅವನೇ.
ಸಾಕಾ? ಯಾರ್ದು ಚೇರು?
उन्होंने मंगले का है काम को अब आज मार डाले तो वो चेयर का क्या काम रहता नहीं।
ಹಾಗೆ ಈ ಪೇಂಟ್ ಹಚ್ತಾ ಇದ್ರಲ್ಲ, ಅವರಿಗೆ ನಾವು ಹೇಳಿದ್ವಿ ಸ್ವಲ್ಪ ನಮ್ಮದು ಸ್ಲೈಡಿಂಗ್ ಕಿಟಕಿ, ಸೊ ಹಾಗಾಗಿ ಅದನ್ನೆಲ್ಲ ನಮಗೆ ಸ್ವಲ್ಪ ಕ್ಲೀನ್ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಹೊರಗಡೆ ಹೋಗಿದ್ದೆ. ಮತ್ತು ಅವರು ಎಲ್ಲ ಗೇಟ್ ಪೇಂಟ್ ಎಲ್ಲ ಹಚ್ಚಿ ಆಗಿದೆ ಅಂತ ಹೇಳಿದ್ದಕ್ಕೆ ಮತ್ತೆ ಬೇಗ ಬೇಗ ಬಂದು ಅಡುಗೆ ಮನೆದು ಎಲ್ಲ ಸ್ವಲ್ಪ ಖಾಲಿ ಮಾಡಿಕೊಟ್ಟೆ. ಅಂದರೆ ನಾವು ಎಲ್ಲ ವಿಂಡೋಸು ಕ್ಲೀನ್ ಮಾಡಬೇಕು ಅಂತ ಹೇಳಿದ್ವಿ. ಬಟ್ ಈ ಅಪ್ಪ ಆಯಿತು ಮಾಡ್ತೀನಿ ಅಂತ ಹೇಳಿ ಆಮೇಲೆ ಸೊ ಅಡುಗೆ ಮನೆದು ಅಲ್ಲಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ್ರು. ಅದೇನೇ ಅವ್ರು ಮಾಡಿದ್ರು ನನಗೆ ಅದು ಅಷ್ಟು ನೀಟಾಗಿ ಅನಿಸಿಲ್ಲ. ನೆಕ್ಸ್ಟು ಹೋಗಲಿ ಬಿಡು, ಇನ್ನು ಯಾರಿಗೂ ಹೇಳೋದು ಬೇಡ, ನಾವೇ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಸಾರಿ ಅವ್ರಿಗೆ ಕಳಿಸಿದ್ವಿ. ಹಾಗೆ ಒಂದು ಟೈಡ್ ನಾನು ಅಂದರೆ ಪ್ಯಾಕೆಟ್ ಪ್ಯಾಕೆಟ್ ತರ್ತಾಯಿದ್ರು. ಸೊ ಅದೆಲ್ಲ ಯಾಕೆ ಅಂತ ಹೇಳಿ ಅಣ್ಣ ಆಫರ್ ಇದೆ ನೋಡು, ಅಂದರೆ 7 kgಗೆ ಪ್ಲಸ್ 3 kg free powder ಸಿಗುತ್ತೆ ನಿನಗೆ, ಆಮೇಲೆ ತುಂಬ ರೇಟು ಕೂಡ ಕಡಿಮೆ ಇದೆ, 950 ರುಪೀಸ್ ನಮಗೆ ಇದು 7 kg plus 3 kg free. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೂ, ಹೌದು ಅಂತ ಹೇಳಿ. ಸೊ ಉಳಿತಾಯನೂ ಆಯಿತು ನಮಗೆ, ಟೈಡ್ ಪೌಡರು ಸುಮಾರು ತಿಂಗಳಗಟ್ಲೆಯೂ ಕೂಡ ಬರುತ್ತೆ. ಸೊ ಹಾಗಾಗಿ ಸರಿ ಆಯಿತು ಮಾಡಿಬಿಡಿ ಅಣ್ಣ ಅಂತ ಹೇಳಿದೆ. ನೋಡಿ 950ಗೆ ಅಂದರೆ ನಾವು ಆಫರ್ ಇದ್ದಂಗೆ ಮಾಡಿಬಿಡಬೇಕು, ಇಲ್ಲಾಂದರೆ ಅದು ವೇರಿಯೇಷನ್ ಅಂದರೆ ಜಾಸ್ತಿ ಕಡಿಮೆ ಜಾಸ್ತಿ ಕಡಿಮೆ ಆಗ್ತಾ ಇರುತ್ತೆ ರೇಟು. ಸೊ 950 ಇತ್ತು, ಪಡಕ್ ಅಂತ ಮಾಡಿಬಿಟ್ವಿ. ಹಾಗೆ ಬೆಳಗ್ಗೆದು ಎಲ್ಲ ಗೇಟ್ ಪೇಂಟ್ ಎಲ್ಲ ಆಯಿತು. ಸೊ ಮತ್ತು ನೆಕ್ಸ್ಟ್ ದಿನ ನಾವು ದಾವಣಗೆರೆಗೆ ಹೋದ್ವಿ ನಮ್ಮ ಮನೆಯವ್ರ ಜೊತೆಗೆ. ಸೊ ನಾನು ನಮ್ಮ ಮನೆಯವ್ರು ದಾವಣಗೆರೆಗೆ ಹೋದ್ವಿ. ಇಲ್ಲಿ ದಾವಣಗೆರೆಯಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ನಮಗೆ ಬಾಕ್ಸ್ಗಳು ಬೇಕಿತ್ತು, ಬಾಕ್ಸ್ಗಳು ತೊಗೊಂಡ್ವಿ. ಹಾಗೆ ಜಾತ್ರೆಗೆ ತಟ್ಟೆಗಳೆಲ್ಲ ಬೇಕಿತ್ತಲ್ಲ, ಸೊ ಅಡಿಕೆ ತಟ್ಟೆನೇ ತೊಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳಿ. ಏನಂತೀರ, ಒಂದು ಅಡಿಕೆ ತಟ್ಟೆಗೆ 2 ರುಪೀಸ್ ಇತ್ತು. ಸೊ ನಾವು ಹೋಗಿ ತಗೊಳ್ಳುವಾಗ 4 ರುಪೀಸ್ ಆಗಿದೆ. ಸೊ ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತೊಗೊಂಡ್ವಿ. ಹಾಗೆ ಇಲ್ಲಿ ದಾವಣಗೆರೆಗೆಯಿಂದ ನಾವೆಲ್ಲ ಸಾಮಾನು ತೊಗೊಂಡು ಬರ್ತಾ ಬರ್ತಾ ಟ್ರೆಂಡ್ಸಿಗೆ ಬಂದ್ವಿ. ಸೊ ಟ್ರೆಂಡ್ಸಲ್ಲಿ ನಮ್ಮ ಮನೆಯವ್ರದ್ದು ಮತ್ತು ನನ್ನ ಮಗಂದೊಂದು ಬಾಕಿ ಇತ್ತು, ಬಟ್ ನನ್ನ ಮಗ ಬಂದಿರಲಿಲ್ಲ, ಅವ್ನು ಬಂದಿದ್ದರೆ ಅವನಿಗೂ ಆಗಿಬಿಡೋದು. ಸೊ ಹೀಗೆ ನಮಗೆ ಟೈಮೇ ಸಿಗಲ್ಲ ಜಾಸ್ತಿ, ಮನೆಯಲ್ಲಿ ಹೊರಗಡೆ ಎಲ್ಲ ಕಡೆಯೂ ನನಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ನಾನೇ ಹೋಗಬೇಕಾಗುತ್ತೆ. ಇವರು ಚಾಯ್ಸ್ ಮಾಡ್ತಾ ಇದ್ದಾರೆ ಏನು ಬೇಕು ಅಂತ ಹೇಳಿ. ನೋಡೋಣ ಅವ್ರು ಏನು ತೊಗೋತಾರೋ. ಜಾಸ್ತಿ ಟೀ ಶರ್ಟೇ ಇಷ್ಟಪಡ್ತಾರೆ, ಇವಾಗ ಶರ್ಟು ಅದೆಲ್ಲ ಇದ್ದಾವೆ. ಸೊ ಟ್ರೆಂಡ್ಸಿಗೆ ಬಂದರೆ ನಮಗೆ ಬೇಗನೆ ಸೆಲೆಕ್ಷನ್ ಆಗಿಬಿಡುತ್ತೆ, ಮತ್ತು ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲೇ ಬೆಸ್ಟು ಅಂತ ಅನಿಸುತ್ತೆ ನಮಗೆ.
ನೋಡಿ ಫ್ರೆಂಡ್ಸ್, ಜೀನ್ಸ್ ಪ್ಯಾಂಟು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡಿದ್ರೆ 699 ಡೆನಿಮ್ಸ್ ಜೀನ್ಸ್ ಪ್ಯಾಂಟು ನನಗಂತೂ ಸಖತ್ ಇಷ್ಟ ಆಯಿತು ಮೆನ್ಸಿಂದು. ಬಟ್ ಇಲ್ಲಿ ಕೂಪನ್ is not applicable ಅಂತ ಇದೆ.
ನೋಡಿ. ಸೊ ನಮ್ಮದಿಲ್ಲಿ ಕೂಪನ್ ಇತ್ತು, ಮಾರ್ಚ್ 10 ತನಕ ಇದು ಆಫರ್. ಅಂದರೆ ನಾವು ಲಾಸ್ಟ್ ಟೈಮು ಬಟ್ಟೆ ತೊಗೊಂಡಾಗ ಕೂಪನ್ ಕೊಟ್ಟಿದ್ದರು. ಮಾರ್ಚ್ 10 ತನಕ ಲಾಸ್ಟ್ ಡೇಟ್ ಇದೆ. ಸೊ ಕೂಪನಲ್ಲಿ ನಾವು ತೊಗೊಳ್ಳೋಣ ಅಂತ ಅಂದರೆ ಚೆನ್ನಾಗಿರೋ ಇಷ್ಟ ಆಗಿರೋ ಜೀನ್ಸಿಗೆ ಕೂಪನ್ not available ಅಂತ ಇಟ್ಟಿದ್ದಾರೆ. ಹೀಗೆ ಟ್ರಿಕ್ಸ್ ಟ್ರೆಂಡ್ಸ್ ಅವ್ರದ್ದು. ನೋಡಿ ಫ್ರೆಂಡ್ಸ್, ಟ್ರೆಂಡ್ಸಿಗೆ ಬಂದಿದ್ದೀವಿ. ಕೂಪನ್ ಇದೆ. ಲಾಸ್ಟ್ ಟೈಮ್ ನಾವು ಪರ್ಚೇಸ್ ಮಾಡಿದಾಗ ಕೂಪನ್ ಕೊಟ್ಟಿದ್ರು. ಸೊ ನಮ್ಮದೆಲ್ಲ ಶಾಪಿಂಗ್ ಆಗಿತ್ತು. ಸೊ ನಮ್ಮ ಮನೆಯವರು ತೊಗೋಬೇಕಾಗಿತ್ತು, ಹಾಗಾಗಿ ಟ್ರೆಂಡ್ಸಿಗೆ ಬಂದಿದ್ದೀವಿ. 1500 ನಾವು ಪರ್ಚೇಸ್ ಮಾಡಿದ್ರೆ 500 ಡಿಸ್ಕೌಂಟ್ ಆಗುತ್ತೆ. ಇವಾಗ ಚಾಯ್ಸ್ ಮಾಡ್ತಾ ಇದ್ದಾರೆ, ನೋಡೋಣ ಯಾವ್ದ್ಯಾವ್ದು ತಗೋತಾರೆ ಅಂತ ಹೇಳಿ. ಇವ್ರದ್ದು ಮುಗೀತು. ಇವಾಗ ಸೀದಾ ಮನೆಗೆ ಹೋಗ್ತೀನಿ, ಯಾಕಂದರೆ ನನಗೂ ಫುಲ್ಲು ಸಾಕಾಗಿದೆ, ಕೆಲಸ ಕೆಲಸ ಕೆಲಸ. ಸೊ ಮನೆಗೆ ಹೋಗಿ ಇನ್ನೆಲ್ಲ ತೆಗೆದಿಡಬೇಕು ಸಾಮಾನುಗಳು. ನೋಡಿ ಫ್ರೆಂಡ್ಸ್, ದಾವಣಗೆರೆಗೆ ಹೋಗಿದ್ವಿ. ಇದು ಅಡಿಕೆ ತಟ್ಟೆ ತೊಗೊಂಡ್ವಿ. ಪೇಪರ್ ಪ್ಲೇಟ್ಗಳು ಇತ್ತು, ಬಟ್ ಅಡಿಕೆ ತಟ್ಟೆ ಇರಲಿ ಅಂತ ಹೇಳಿ ಅಡಿಕೆ ತಟ್ಟೆ ತೊಗೊಂಡ್ವಿ. ಹಾಗೆ ಬೆಳ್ಳುಳ್ಳಿ ತಗೋಬೇಕು ಅಂತ ಏನು ಹೋಗಿರಲಿಲ್ಲ. ನೋಡಿ ಎಲ್ಲ ಬಿತ್ತು. 100 ರೂಪಾಯಿ ಕೆಜಿ ಅಂತ ಅಂದ್ರೆ, ಹಾಗಾಗಿ ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ತಗೊಳ್ಳ ತಗೊಳ್ಳ ಅಂತ ಒಂದೇ ಸಮ ಕೇಳ್ತಾಯಿದ್ರು. ಸರಿ ಆಯಿತು ತಗೊಳ್ಳಿ ಅಂತ ಅಂದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಮೆಣಸಿನ್ಕಾಯಿ ತೊಗೋತೀವಿ ನಾವು, ಇದು ಖಾರ ಇದೆ ಅಂತೇಳಿ ಅದೊಂದು ಅರ್ಧ ಕೆಜಿ ತೊಗೊಂಡ್ರು. ಹಾಗೆ ಈ ಬೌಲ್ ಒಂದು ತೊಗೊಂಡ್ರು. ಸಣ್ಣದಾಗುತ್ತೆ ಸಣ್ಣದಾಗುತ್ತೆ ಅಂತ ಅಂದರು. ಇರಲಿ ತೊಗೊಳ್ರಿ, ಕರೆಕ್ಟ್ ಇದೆ ಅಂತ ಹೇಳಿದೆ. ಹಾಗೆ ನಾನು ಈ ಅಡುಗೆ ಮನೆಯಲ್ಲಿ ನನಗೆ ಎಲ್ಲ ಅಂದರೆ ಬೇರೆ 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 ಡಿಸೈನಲ್ಲಿ, ಅಂದರೆ ಒಂದೇ ಥರ ಬಾಕ್ಸ್ ಇದ್ದಿಲ್ಲ. ಸ್ಟೀಲ್ ಬಾಕ್ಸ್ ಇದ್ದಾವೆ ಒಂದೇ ಥರ, ಬಟ್ ಇದಕ್ಕೆ ಖಾರದ ಪುಡಿ, ಧನಿಯಾ ಪೌಡರು, ಅರಿಶಿನ ಪೌಡರು ಏನಾದರೂ ಹಾಕಿ ಇಡಲಿಕ್ಕೆ ಕರೆಕ್ಟ್ ಇದೆ ಅಂತ ಹೇಳಿ ತಗೋಬೇಕು ಅಂತ ಅಂದೆ. ಸೊ ಅನ್ನೆಸೆಸರಿಯಾಗಿ ನಾನು ಯಾವುದು ತೊಗೊಂಡಿಲ್ಲ. ಸೊ ಎಲ್ಲ ಚೌ ಚೌ ಬಾಟಲ್ಸ್ಗಳ ಎಲ್ಲ ಇದ್ವು, ಅದಕ್ಕೆ ಹಾಕ್ಕೊಂಡು ಇಟ್ಕೊತಾ ಇದ್ದೆ. ಬಟ್ ಯಾಕೋ ಇತ್ತೀಚೆಗೆ ನೋಡೋಕ್ಕೆ ಚೆನ್ನಾಗೇ ಕಾಣ್ತಿರ್ಲಿಲ್ಲ. ಸೊ ಹಾಗಾಗಿ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ, ತೊಗೊಂಡ್ಬಿಟ್ಟೆ ಆ ಕಡೆ. ನಮ್ಮ ಮನೆಯವರು ತೊಗೊಂಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎರಡೂ ಇದೇ ಸೈಜ್ ತೊಗೊಳ್ಳೋಣ ಅಂದರು. ಇದು ಸ್ವಲ್ಪ ಹೈಟ್ ಇದೆ, ಲೆಂತ್ ಇದೆ. ಖಾರದ ಪುಡಿ ಅದೆಲ್ಲ ಹಾಕಿಡ್ಬೋದು, ಬಟ್ ಅರಶಿನ ಪುಡಿ ಇನ್ನೇನೇನಾದರೂ ಬೇರೆ ಬೇರೆ ಅಂತಂದರೆ ಈ ಸೈಜು ಕೂಡ ಇರಲಿ ಅಂತ ಅಂದರು. ಸರಿ ಆಯಿತು, ಸಾಕಿಷ್ಟು ನನಗೆ. ಸ್ಟೀಲ್ ಬಾಕ್ಸ್ ಇದ್ದಾವೆ. ನಮ್ಮಮ್ಮ ನೋಡಿದ್ರೆ ಬೈತಾರೆ, ಪ್ಲ್ಯಾಸ್ಟಿಕ್ ತೊಗೊಂಡಿದ್ದೀಯಾ ನೀನು ಅಂತ ಹೇಳಿ.
ಬೈಕೊಳ್ಳಿ, ಅಂದರೆ ಒಂದೇ ಥರ ಕಾಣುತ್ತೆ ಅಂತ ಇಟ್ಕೊಂಡಿದ್ದೀನಿ. ನಮ್ಮಮ್ಮಂಗೆ ಇಷ್ಟನೇ ಆಗಲ್ಲ. ಸ್ಟೀಲ್ ಅಂದರೆ ನಮ್ಮಮ್ಮಂಗೆ ತುಂಬಾ ಇಷ್ಟ. ಸೊ ನೋಡಿದ್ರೆ ಖಂಡಿತ ಬೈತಾರೆ, ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಬಾರ್ದು ಅಂತ ಬೈತಾರೆ. ನೋಡೋಣ, ಒಂದು ಸ್ವಲ್ಪ ದಿನ ಇದು ಕೂಡ ಇಟ್ಟು ಒಂದೇ ಥರ ಇರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇಷ್ಟ ಆಯಿತು. ಹಾಗೆ ನೋಡಿ, ಇದು ಟ್ರೆಂಡ್ಸಿಗೆ ಬಂದಿದ್ವಲ್ಲ, ಟ್ರೆಂಡ್ಸಲ್ಲಿ ಇವರು ತೊಗೊಂಡ್ರು. ಆ್ಯಕ್ಚುಲಿ ಇದು ನಮ್ಮಮ್ಮ ಕೊಡಿಸಿದ್ದು. ಸೊ ಹಬ್ಬಕ್ಕೆ ಅಳಿಯನಿಗೆ ಜಾತ್ರೆಗೆ ಕೊಡಿಸಿದ್ದಾರೆ ಅಮ್ಮ, ಇದು ತೊಗೊಂಡ್ರು ಅವರು. ಸೊ ನೋಡಿ, 499. ಇದೊಂದು ಪ್ಯಾಂಟ್ ತೊಗೊಂಡ್ರು. ಜೀನ್ಸ್ ಪ್ಯಾಂಟ್ ಇತ್ತು, ಬಟ್ ಅವರು ಡೈಲಿ ಹೋಗ್ತಾರಲ್ಲ, ಸೊ ಕಾಟನ್ ಇರಲಿ, ಬೇಡ ಜೀನ್ಸು ಡೈಲಿ ಅಂತ ಹೇಳಿ ಇದೊಂದು ಪ್ಯಾಂಟು ಮತ್ತು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಕ್ಕೊಂಡು ತೋರಿಸಿದ್ರು ಅಲ್ಲಿ ಟ್ರಯಲ್ ರೂಮಲ್ಲಿ, ಸಖತ್ತಾಗಿ ಕಾಣ್ತಾ ಇತ್ತು. ಸೊ ಇದೊಂದು ಜೊತೆ ಬಟ್ಟೆ ಊರಮ್ಮನ ಹಬ್ಬಕ್ಕೆ ಅತ್ತೆ ಕೊಡಿಸಿದ್ದಾರೆ, ಅಂದರೆ ನಮ್ಮಮ್ಮ ಕೊಡಿಸಿದ್ದಾರೆ. ಸೊ ಇದೊಂದು ಜೊತೆ ತೊಗೊಂಡು ಬಂದ್ವಿ. ಸೊ ಇವತ್ತು ಇಷ್ಟೆಲ್ಲ ಆಯಿತು. ನಮ್ಮದೆಲ್ಲ ಮುಂಚೆನೇ ತೊಗೊಂಡಿದ್ದಾಯಿತು. ನನ್ನ ಮಗ ಒಂದು ತೊಗೋಬೇಕು, ಅವನದೊಂದು ಬಾಕಿ ಇದೆ. ಅವನು ಇವತ್ತು ಬಂದಿದ್ದರೆ ಅವನಿಗೂ ಕೊಡಿಸ್ಬಿಡ್ತಿದ್ವಿ, ಬಟ್ ಅವನಿವತ್ತು ಬಂದಿಲ್ಲ.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಸೊ ಖಂಡಿತ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Okay, bye bye friends, take care.